ಅನಾದಿ ಕಾಲದ ತುಳುವನಾಡದ ಸತ್ಯ ಚರಿತ್ರೆ ನಮ್ಮ ನೆಲದ ಒರಿಪುಗೂ ಕುಟುಂಬದ ನ್ಯಾಯದ ಒರಿಪುಗೂ ಕುಟುಂಬ ಪದ್ಧತಿಗಾದ ನಡತಿನ ಆರಾಧನೆಯ ಕಟ್ಲೆ ದೈವಾರಾಧನೆ ದೈವಾರಾಧನೆ ಪಂಡ ಐಕಾದಿ ಇಪ್ಪುನ ಜಾಗೆಡೆ ಮಡಲ್ ದುಂಪ ಬಾಲುಲಿ ಕಟಿದ ಬೆಮ್ಮೆರೆ ಸುತ್ತದಿದ ದೈವೋಲಿನ ಮುಖಮೂರ್ತಿ ಆಯುಧನೆ ಮೂಲಸ್ಥಾನ ಕನತದ ಏಳು ಪ್ರಾಯುದ ನರಮಾನಿನ ಒರುಟು ತೂಪು ನಂಚಿನ ಆರಾಧನದ ಪದ್ಧತಿ ಪದ್ಮಾಜಿ ಕಟ್ಲೆ ಬೋಡು ನೆಂಪ ಮುಟ್ಟಾಲೆ ತಾಗಿ ಮುಟ ಸೇರೊಂದು ಮಲ್ತೊಂದು ಬತ್ತಿನ ಆರಾಧನ ಪದ್ಧತಿ ಸಾದಿ ಬೀದಿಡೆ ದೈವದ ಪುದರೆ ದೈವದ ಅರತಲ ಪಾಡ್ ನಾಲ್ಕು ಜನತ ತಾಟಿದ ಸೊರಕು ದೈವ ನಲಿಕೆ ತೋಚಾ ದೈವದ ಆರಾಧನೆ ತುಳುವ ಗಡಿಬುರ್ದು ಪರಬೂರು ತೋಚಂದು ಅಲ್ಪ ತೋಚನವು ಭಕ್ತಿದ ಸ್ವರೂಪ ಅತ್ತೆ ನಮ್ಮ ನಂಬಿಕೆನ ಪುಡತು ಪಾಡುನ ಕೆಲಸ ಅವು ಹೋಡಿಗೆ ಬೊಕ್ಕ ಭಕ್ತಿ ಪುಟ್ಟನೆ ದೈವಾರಾಧನೆದ ಕಲಟು ಮಾತ್ರ ಪೋಡಿಗೆ ಇಜ್ಜೊಂದೆ ಪೊರ್ಲುಗಾದ ತೋಚಾವುನ ಭಕ್ತಿಗೆ ನಮ್ಮ ಬೆರೆಸಾಯ ಇಚ್ಚಿ ಕಾಟು ಕಲ್ಲು ತೋಡ ನೀರು ಕಾಡ ಪುರ್ಪಡುವ ನೀನ ಆ ದೈಬುಲು ನಿಖನ ಪೊರ್ಲುಗೂ ಮರ್ಲು ಆಪುಚಿ ನೆಂಪುದಿಲೆ ಉಮಿತಸು ಅರ್ಲು ನದಿ ನಮಾನ ನರಮಾನ್ಯ ಗೋಚರಗತಿ ಒತ್ತುದು ಹೋವು ಭಕ್ತಿ ಉಡಲ್ಟೆ ಇಪ್ಪಡೆ ಕಾಲಕ್ಕೆ ಕೋಲ ಆಪುನ ಸೊತ್ತುಲೆ ನಮಿತ್ತ ಅತ್ತೆ ಕಲೆ ಬೊಕ್ಕ ಆರಾಧನೆದ ವ್ಯತ್ಯಾಸ ತೆರೆಯೊಲ್ಲೆ